ದರ್ಶನ್ ತೂಗುದೀಪ ಶ್ರೀನಿವಾಸ್ ಮಾಡಿದ್ದ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದ. ದರ್ಶನ್ ತೂಗುದೀಪ ಶ್ರೀನಿವಾಸ್ ಕುಂಡ್ಲಿ ಒಳಗ ಗುರುದಶ ನಡೆದದ. ಆ ಗುರುದಶ ನಡೆದಾಗ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗ್ತದ. ಅವ್ನ್ಗೆ ಯಾವುದೇ ರೀತಿಯಾದಂತಹ ಅಂಜಿಕೆ ಅಂತ ಅನ್ನೋದಿಲ್ಲ. ಯಾಕ ಎಲ್ಲಾ ಮೀಡಿಯಾದವರು ಸುದ್ದಾನು ಆ ರೇಣುಕಾಸ್ವಾಮಿ ಬಗ್ಗೆ ಮಾತಾಡ್ಲಿಕತ್ತಿಲ್ಲ? ಹಂಗಿದ್ರ ಅವ ಮಾಡಿದ್ದ ತಪ್ಪನ್ನ ಯಾಕೆ ದಿವಸ ನೀವು ಹೈಲೈಟ್ ಮಾಡ್ಲಿಕತ್ತಿಲ್ಲ? ನನಗ್ ಸಿಟ್ಟು ಬರ್ಲಿಕತ್ತಿದ್ದಲ್ಲೇ. ಹುಬ್ಬಳ್ಳಿ ಒಳಗ ನೇಹಾ ಹಿರೇಮಠನ್ ಕೇಸ್ ಆಯ್ತು. ಇವತ್ತಿಗೂ ಸುದ್ದಾನು ಆ ಒಂದು ಹುಡುಗಿಗೆ ನ್ಯಾಯ ಅಂತನೂ ಸಿಕ್ಕಿಲ್ಲ. ಹಿಂಗಿರ್ತಿರ್ಬೇಕಾದ್ರ ದರ್ಶನ್ ಮಾಡಿದ್ದ ತಪ್ಪಂತೀರಿ ನೀವು? ಇವತ್ತೇನ ಅಭಿಮಾನಿಗಳನ್ನ ಗಳಿಸ್ಕೊಂಡಾನ ದರ್ಶನ್ ಅವರು, ಆ ಗಳಿಸ್ಕೊಂಡಂತಹ ರೀತಿ ನೋಡಿ ನನಗ ದಿನೇ ದಿನೇ ಫ್ರಮ್ the day one ಇಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಪ್ರತಿಯೊಬ್ರು ಎಲ್ಲಾ ಕೇಸ್ನು ಫಾಲೋ ಮಾಡ್ಲಿಕತ್ತಾರ. ಯಾಕಂದ್ರೆ ಮೀಡಿಯಾಗ ಹೋಗ್ರಿ, ಸೋಷಿಯಲ್ ಮೀಡಿಯಾಗ ಹೋಗ್ರಿ, ಎಲ್ಲಿ ಹೋದ್ರು ಸುದ್ದಾನು ನಿಮಗ ದರ್ಶನ್ ತೂಗುದೀಪ ಶ್ರೀನಿವಾಸ್ ಅವರು ಕೂತ್ರು ಫೋಟೋ ಬರ್ತಾವ, ನಿಂತ್ರು ಫೋಟೋ ಬರ್ತಾವ, ಸಿಗರೇಟ್ ಸೇದಿದ್ರು ಫೋಟೋ ಬರ್ತಾವ, ಮತ್ತೊಂದೇನೋ ಮಾಡಿದ್ರು ಫೋಟೋ ಬರ್ತಾವ, ಏನ್ ಮಾಡಿದ್ರು ಫೋಟೋ ಬರ್ತಾವ. ಹಂಗಿರ್ತಿರ್ಬೇಕಾದ್ರ ಆ ಮನುಷ್ಯ ಅಭಿಮಾನಿಗಳನ್ನ ಎಷ್ಟು ಚೆನ್ನಾಗಿ ಗಳಿಸ್ಕೊಂಡಾರ. ಹಂಗಿದ್ರ ಅವ್ರು ಮಾಡಿದ್ ಒಂದು ಒಳ್ಳೆ ಕೆಲಸ ಯಾಕೆ ಹೇಳಿಲ್ಲಪ್ಪ? ಈಗ ಬರೋಬ್ಬರಿ ಆ ಮನುಷ್ಯ ಸಿಕ್ಕೊಂಡಾನ, ಅವಂಗೇನೋ ತೊಂದ್ರೆ ಒಳಗೆ ಸಿಕ್ಕೊಂಡಾನ, ಅದು ಯಾವ ಕಾರಣದಿಂದ ಸಿಕ್ಕೊಂಡಾನ ಅಂತ ಅನ್ನೋದು ಎಲ್ಲರಿಗೂ ಗೊತ್ತದ. ಕಾನೂನನ್ನ ಕೈಗೆತ್ಕೊಂಡಿದ್ದಕ್ಕ ಸಿಕ್ಕೊಂಡಾನ. ಹಂಗಿತ್ತು ಅಂತಂತಂದ್ರ ಇದ ಕಾನೂನು ನೇಹಾ ಹಿರೇಮಠ ಕೇಸ್ ಒಳಗೆ ಏನ್ ಮಾಡ್ಲಿಕತ್ತದ? ಯಾಕ ಜಸ್ಟಿಸ್ ಬಡ ಬಡ ಸಿಗ್ಲಿಕತ್ತಿಲ್ಲ? ರೇಪ್ ಆಗಿ ಐದೈದು ವರ್ಷ, ಆರಾರು ವರ್ಷ, ಹತ್ತತ್ತು ವರ್ಷ, ಹದಿನೈದು ವರ್ಷ, ಹದಿನೈದು ವರ್ಷಗಟ್ಲೆ ಆದ್ಮೇಲೆ ನೀವು ಜಸ್ಟಿಸ್ ಕೊಡೋದಾಗಿತ್ತು ಅಂತಂತಂದ್ರೆ ಏನ್ ಮಾಡ್ದಂಗ ಆತ್ರಿ? ಏನ್ ಮಾಡ್ದಂಗ ಆತ್? ನೀವೇ ಲೆಕ್ಕ ಹಾಕ್ರಿ. ಇದು ಗೊತ್ತಾಗ್ಬಿಡ್ತದೆ, ಇದು ಅಗದಿ ಸರಳ ಆಗ್ಬಿಟ್ಟದ ಇವತ್ತಿನ ದಿವಸದೊಳಗ. ಯಾರ್ ಏನ್ ಬೇಕಾದ್ ಮಾಡ್ಬೋದು ಅಂತ ಅನ್ನೋದು ಅಗದಿ ಸರಳ ಆಗ್ಬಿಟ್ಟದ. ಬಹುತೇಕ ಈ ಲೆಕ್ಕದೊಳಗ ವಿಚಾರ ಮಾಡಿದ್ರು ಅಂತಂತಂದ್ರ ದರ್ಶನ್ ತೂಗುದೀಪ ಶ್ರೀನಿವಾಸ್ ಅವ್ರು ಮಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಒಂದು ತೌಸಂಡ್ ಪರ್ಸೆಂಟ್ ಕರೆಕ್ಟ್ ಅದ. ಯಾಕ್ ಮಾಡ್ಬೇಕಾಗಿತ್ತು ಹಂಗಿದ್ರ ರೇಣುಕಾ ಸ್ವಾಮಿ ಇಂಥ ಕೆಲಸ? ಇಂಥದ್ ಮಾಡ್ತಾರ? ನಿಮ್ಮ ಮನೆ ಹೆಣ್ಮಕ್ಳಿಗೆ ಹಿಂಗಾಗಿತ್ತು ಅಂತಂತಂದ್ರ ನೀವು ಸುಮ್ಮನೆ ಇರ್ತಿದ್ರಿ? ಲೆಕ್ಕ ಹಾಕ್ರಿ ಇವನ್ನೆಲ್ಲ. ಇದನ್ನೆಲ್ಲಾನು ವಿಚಾರ ಮಾಡ್ಬೇಕು ಇವತ್ತಿನ ದಿವಸ. ಫ್ರಮ್ ಡೇ ಒನ್ ಇಂದ ನಾ ಕೇಸನ್ನ ಫಾಲೋ ಮಾಡ್ಕೋತ ಬಂದೇನೆ, ಫ್ರಮ್ ಡೇ ಒನ್ ಇಂದ ಹಿಡ್ಕೊಂಡು. ಆಮೇಲೆ ಎಲ್ಲಾರ್ಕಿಂತ ಕೆಟ್ಟ ಅನ್ಸೋದೇನು ಗೊತ್ತನ? ಆ ಹೆಣ್ಮಗಳು ಅವ್ರ ಮನೆಯವ್ರು ಬರ್ತಾರ, ಎಲ್ಲಾ ಕ್ಯಾಮ್ರಾನು ಅವ್ರ ಕಡೆ ಇರ್ತಾರ, ಅವ್ರ ಮಗ ಬರ್ತಾನ, ಆದಂತ್ರು ಪಾಪ ಇನ್ನ ಇನ್ನ ಕೆಟ್ಟ. ಆ ವಯಸ್ಸಿಗೆ ಆ ಮಗನಿಗೆ ನಾವು ಇಂಥ ಸಮಯದೊಳಗ ಆ ಎಲ್ಲಾ ಕ್ಯಾಮ್ರಾ ಅವನ್ ಕಡೆ ತಿರುಗಿದಾಗ ಅವನ ಮೇಲೆ ಏನ್ ಪ್ರಭಾವ ಬೀರ್ತದ ಅಂತ ಅನ್ನೋದನ್ನ ನಾವು ಲಕ್ಷ್ಯ ಕೊಟ್ಟೇವೇನ್? ಇದನ್ನೆಲ್ಲಾನು ಒಂದು ಸಮಾಜವಾಗಿ ನಾವು ಇವತ್ತಿನ ದಿವಸ ವಿಚಾರ ಮಾಡ್ಬೇಕಾಗ್ಯದ. ಯಾಕಂತಂದ್ರ ನಾವ್ ಏನ್ ಎಕ್ಸಾಂಪಲ್ ಸೆಟ್ ಮಾಡ್ಲಿಕತ್ತೇವ್ ನಾವು ಸಮಾಜದೊಳಗ. ಹೌದು, ಹಂಡ್ರೆಡ್ ಪರ್ಸೆಂಟ್ ಕಾನೂನನ್ನ ಕೈ ಎತ್ಕೋಬಾರ್ದು, ಇದು ಒಂದು ಪಾಯಿಂಟ್ ಬಿಟ್ರೆ ಬಾಕಿ ಯಾವ ಪಾಯಿಂಟ್ ದೊಳಗ ದರ್ಶನ್ ತೂಗುದೀಪ ಶ್ರೀನಿವಾಸ್ ಮಾಡಿದ್ದು ಸರಿ ಇಲ್ಲ ಅಂತ ಹೇಳಿಕ್ ಸಾಧ್ಯದ ಹೇಳ್ರಿ ನೋಡೋಣ.
ಇಂಥವು ಎಷ್ಟು ಕೇಸಸ್ ಅನ್ನ ನಾವು ನೋಡ್ತೇವೆ ಇಡೀ ಭಾರತ ದೇಶದೊಳಗ. ಹೆಣ್ಮಕ್ಳಿಗೆ ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾ ಅಂತ ಹೇಳ್ಕೋತ ಬಂದಂತಹ ಭಾರತ ದೇಶದೊಳಗ ಇಂತಹ ಇನ್ಸಿಡೆಂಟ್ ಕಣ್ಣು ಮುಚ್ಚಿ ಕಣ್ಣು ತೆಗೆಯುದ್ರಾಗ ನೂರಾರು ಇನ್ಸಿಡೆಂಟ್ ಆಗ್ಲಿಕತ್ತಾವ. ಹಾಗಿದ್ರ ಒಬ್ಬ ಹೀರೋ ಆಗಿ ಒಂದ್ ಎಕ್ಸಾಂಪಲ್ ಸೆಟ್ ಮಾಡೋಣ ಅಂತ.